ನೋಡಿ ಫ್ರೆಂಡ್ಸ್, ಎಲ್ಲ ಇದು ಕಡಲೆ. ನಾನು ಸುಮ್ಮನೆ ಬರ್ತಾವ ಇಲ್ಲ ಅಂತ ನೋಡೋಣ ಅಂತ ಬೆಳ್ಳುಳ್ಳಿ ಹಾಕಿದ್ದೀನಿ. ನೋಡಿ ಬೆಳ್ಳುಳ್ಳಿ, ಕಡಲೆ ನೋಡಿ ಬಂದಿದೆ. ನಾನು ಆಲ್ರೆಡಿ ಇಷ್ಟೊತ್ತು ಕಿತ್ಕೊಂಡು ತಿಂದೆ. ನೋಡಿ
సరే.
ನೋಡಿ ನಮ್ಮ ಮನೆಯವ್ರು ಆಲೂಗಡ್ಡೆ ಉಣಿದ್ದಾರೆ, ಚೆನ್ನಾಗಿ ಬರ್ತಾಯಿದೆ. ಹೇಗೆ ಬರುತ್ತೆ ಅಂತ ನೋಡೋಣ.
లేదా
ಇದಂತೂ ಹುಳ್ಳಿಕಾಯಿ ಬಿಟ್ಟಿತ್ತು, ಕಿತ್ಕೊಂಡಿದ್ದೆ ನಾನು ಆಲ್ರೆಡಿ ಒಂದು ಸರಿ. ನೋಡಿ ನೋಡಿ
ఎట్లా మడకశిర నుంచి హిందూపురంకి వచ్చి ఆడోకే
ಹುರುಳಿಕಾಯಿ ಕಿತ್ಕೊಂಡಿದ್ದೀನಿ ನಾನು ಆಲ್ರೆಡಿ ಒಂದು ಸರಿ.
మగవాళ్ళకి చేసే కాదు, ఆడవాళ్ళకి ఫ్రీ చేసిన మగవాళ్ళకి చేయకూడదు.
ನೋಡಿ ಹೆಸ್ರುಕಾಯಿ ಸಿಕ್ಕಿದೆ ಇಷ್ಟು.
మగవాళ్ళకి మాత్రం నమ్ముద్దంగా ఓట్లు వేపించుకొని వేసుకొని గెలుస్తారు, అలా మగవాళ్ళకి చేసేలేదు.
ನೋಡಿ ಬಳ್ಳಿ ಎಲ್ಲ ಕಟ್ಟಿದ್ದೀವಿ.
ఏం లేదా చెప్పాలా?
ನೋಡಿ ಇನ್ನೂ ಎಳೆದು ಹೆಸ್ರುಕಾಯಿ.
బాయ్ బాయ్ తిన్నామా పడుకున్నామా తెల్లారి మధ్యాహ్నం.
ನೋಡಿ ಇದೆಲ್ಲ ಮೆಣಸಿನ ಗಿಡ. ಇದು ನೋಡಿ ಅರವೆ ಸೊಪ್ಪು. ನಾನು ಆಲ್ರೆಡಿ ಎರಡು ಎರಡು ಮೂರು ಸರಿ ಕಿತ್ತಿದ್ದೀನಿ ಅರವೆ ಸೊಪ್ಪನ್ನ. ನೋಡಿ
బరే గిట్ల కైండ్ పై పై కూర్చొని ఉండాలి అంతే.
ಚೆಲ್ಲಿದೆ ಸ್ವಲ್ಪ ಅರವೆ ಸೊಪ್ಪಿನ ಬೀಜ ನಾನು. ನೋಡಿ ಕಿತ್ಕೊಂಡಿದ್ದೀನಿ ಇಷ್ಟು. ನೋಡಿ ಇದೆಲ್ಲ ಕಳೆ ಕಿತ್ತಾಕಬೇಕು.
ఏం రూమ్లో ఏడవా
ಕಾಂಗ್ರೆಸ್ಸೇ ಫ್ರೆಂಡ್ಸ್ ಜಾಸ್ತಿ.
ఎలా
ಎಲ್ಲ ಕಿತ್ತಾಕಿದ್ವಿ ಒಂದಿನ. ಆದರೂ ನೋಡಿ ಮಳೆ ಬರ್ತಾನೇ ಇರೋದ್ರ ಕಾರಣ ಸೊಪ್ಪಲ್ಲೂ ಎಲ್ಲ ಬಂದುಬಿಡುತ್ತೆ ಕಾಂಗ್ರೆಸ್.
ఆడికైనా పోయిండదా ఆట పిల్లడు
ನೋಡಿ ಸೊಪ್ಪು ಅದೇ ಹೆಂಗೆ ದಷ್ಟಪುಷ್ಟವಾಗಿದೆ ಕಾಂಗ್ರೆಸ್.
ఏందో లెక్క
ಎಲ್ಲ ಕಳೆ ಕಿತ್ತಾಕೊಂತ ಯಾ ಅಷ್ಟು ಕಿತ್ತಾಕಿರ್ತೀವಿ, ಆದರೂ ಈ ಮಳೆ ಬರ್ತಾ ಇರೋದಕ್ಕೆ
ఫుల్గా ఉంది.
ನೋಡಿ, ಕೋಳಿ ಇರೋದ್ರ ಕಾರಣ ಕೋಳಿ ಎಲ್ಲ ಇದು ಎಲ್ಲ ಇದು ಮಾಡಾಕುತ್ತೆ ಅಂತ ಸುತ್ತಲೂ ಸೀರೆ ಕಟ್ಬಿಟ್ಟು ನಾವು ಹಾಕ್ಕೊಂಡಿದ್ದೀವಿ.
ಹ್ಮ್.
ನೋಡಿ, ಮೆಣಸಿನ ಗಿಡನ ನಾವು ಬೇರೆ ಕಡೆ ಇಡಬೇಕು ತೆಗ್ದು.
ವಾನ್ ವಾನ ಗ್ಯಾಮನು ಯಾರ ಮಕ್ಕಳ ಲುಂಗಿ
ಮೆಣಸಿನ ಗಿಡ ದೊಡ್ಡದಾಗಬೇಕು ಇನ್ನೂ ಸ್ವಲ್ಪ. ಮೆಣಸಿನ ಗಿಡನೂ ಬೇರೆ ಕಡೆ ಇಡಬೇಕು ತೆಗ್ದು. ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಸುಮ್ಮನೆ ಸ್ವಲ್ಪ ಬೀಜನ ಚೆಲ್ಲಿದ್ವಿ, ಚೆಲ್ಲಿದ್ರೆ ಎಷ್ಟು ಎಷ್ಟು ದೊಡ್ಡದಾಗಿದೆ ನೋಡಿ,
ಅಪ್ಪನ ದೇವಸ್ಥಾನ ಪರ್ಮಿಷನ್ ಮಾಡ್ತಿದ್ದ. ಅದೇ ದೂರ ಬಾರ್ನು ಮಂತ್ರಾಲಯ
ಎಷ್ಟು ದೊಡ್ಡದಾಗಿದೆ ಮೆಣಸಿನ ಗಿಡಗಳೆಲ್ಲ. ಎಲ್ಲ ಬೇರೆ ಕಡೆ ಎಲ್ಲ ಕಿತ್ತಿ ಇಡಬೇಕು, ಬೇರೆ ಕಡೆ ನಾಟಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಅರವೆ ಸೊಪ್ಪು ಎಷ್ಟೆಷ್ಟು ದೊಡ್ಡದಾಗಿದೆ. ನಾವು ಬೆಳೆದಿರೋದನ್ನ ಕಿತ್ಕೊಂಡು ತಿನ್ನೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್.
ಹಾ.
ಇದಂತೂ ಎಷ್ಟು ಕಿತ್ತಾಕ್ತೀವಿ ನಾವು, ಆದರೂ ಬರ್ತಾನೆ ಇರುತ್ತೆ ಕಳೆ ಮಾತ್ರ.
ಈಗ ಗಗನ ನಮ್ಮ
ನಾವು ಅಂತೂ ಸಖತ್ ಕೋಪ ಬರುತ್ತೆ ಈ ಕಾಂಗ್ರೆಸ್ ಅಂದರೆ.
ಹಾ, ಅವರಿಂದ
ತಿನ್ನೋ ಸೊಪ್ಪಿನ ಮಧ್ಯೆ ಇದು ದಷ್ಟಪುಷ್ಟವಾಗಿ ಬೆಳ್ಕೊಳ್ಳುತ್ತೆ.
ಹಾಕಿಲ್ಲಪ್ಪ ಪುಣ್ಯ.
ನೋಡಿ, ಪುದೀನನೂ ಇಟ್ಟಿದ್ದೀನಿ ನಾನು. ಪುದೀನ ನಾವು ಅಂಗಡಿಯಿಂದ ತರ್ತೀವಲ್ಲ, ಅದನ್ನೇ ಇಟ್ಟಿರೋದು. ಎಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ, ಪುದೀನಗಳೆಲ್ಲ ಚಿಗುರಿದೆ ನೋಡಿ. ಇದರಲ್ಲಿ ಹಾಲೆ ನಾನು ಒಂದೊಂದ್ಸರಿ ಕಿತ್ಕೊಂಡ್ಬಿಟ್ಟಿದ್ದೀನಿ, ಮೂರು ಸರಿ ಏನೋ ಕಿತ್ತಿದ್ದೀನಿ ನೋಡಿ. ಇಷ್ಟಿಷ್ಟು ಹಿಂಗೆ ಹಿಂಗೆ ಬರುತ್ತಲ್ಲ, ಇದೆಲ್ಲ ಕಿತ್ಕೊಳ್ಳೋದು. ನೋಡಿ, ಮೆಣಸಿನ ಗಿಡ ಇಲ್ಲೊಂದು ಹುಟ್ಟಿದೆ ನೋಡಿ. ಪುದೀನ ನಾನು ಕಿತ್ತಂಗೆಲ್ಲ ಅದು ಬರ್ತಾನೆ ಇರುತ್ತೆ. ಈ ಚಟ್ನಿಗೂ ಅದಕ್ಕೂ ಎಲ್ಲ ಫ್ರೆಶ್ ಕಿತ್ತಾಕ್ತೀನಿ ನಾನು, ಕಿತ್ತಂಗೆಲ್ಲ ಬರ್ತಾನೆ ಇರುತ್ತೆ ಅದು.
ಎಲ್ಲ ಯಾವ
ಎಲ್ಲ ಚಿಗುರ್ಕೊಂಡಾಯ್ತು ನೋಡ್ರಿ, ಇದೆಲ್ಲ ಚಿಗುರಿರೋದೆ ನೋಡಿ. ನೋಡಿ, ನಾನು ನಮ್ಮ ಮನೆಯವರೆಲ್ಲ ಕಿತ್ತಾಕಿದ್ದೀವಿ, ಆದರೆ ಎಷ್ಟೊಂದು ಕಾಂಗ್ರೆಸ್ ಅಂತೀರ ನೋಡಿ. ವಾರ ವಾರ ಕಿತ್ತಾಕಿದ್ರೂ ಅಷ್ಟೇ ಬರ್ತಾನೆ ಇರುತ್ತೆ ಅದು ಕಾಂಗ್ರೆಸ್. ಎಲ್ಲ ಚಿಗುರಿದೆ. ಅದಾದಮೇಲೆ ನೋಡಿ, ಇದು ಇದನ್ನು ಹೇಳ್ಬೇಕಂದ್ರೆ ನನಗೆ ಸಖತ್ ಖುಷಿ ಆಗುತ್ತೆ. ಎಲ್ಲೋ ಒಂದು ಬೀಜ ಹುಟ್ಟಿತ್ತು, ತಗೊಬಂದು ಹಾಕಿದ್ದೀವಿ ನಾವು. ಇದು ಡ್ರ್ಯಾಗನ್ ಫ್ರೂಟು.
ಬಂಗಾರಿ,
ಹಾಂ
ಏನ್ ಮಾಡ್ತಿದ್ದಿ ಕುತ್ಕೊಂಡು?
ನೋಡಿ, ಇದು ಮೆಂತ್ಯ. ಯಾ ಉಲ್ಲ ಇವು ಕಾಂಗ್ರೆಸ್ಸು ನೋಡ್ರಿ, ಸೊಂಡಿಗೆ ತಿನ್ಕೊಂಬಂದಾರೆ. ಇದಂತೂ ಹಾಕಿದ್ದೆ ನಾನು, ಇಲ್ಲೆಲ್ಲ ಹಾಕಿದ್ವಿ. ಇದು ಕೊತ್ತಂಬರಿ ಸೊಪ್ಪು ಎಲ್ಲ ಕಿತ್ಕೊಂಡಿದ್ದೀನಿ ನಾನು, ಕಿತ್ಕೊಂಡಿದ್ದೀನಿ ನೋಡಿ.
ಬಿಡಬೇಡ, ಅದನ್ನೆಲ್ಲ ಕಟ್ ಮಾಡಕ್ ಬೇಕವು.
ಕಾಂಗ್ರೆಸ್ ನೋಡಿ ಎಷ್ಟು ಬಂದೈತೆ.
ಈಗ ಮೇಲೆ ಮೋಕಾಗ್ತೈತಿ ಇದು.
ಹ್ಞೂ ಬದನೆ ಗಿಡ ಚಿಗುರತ್ತೆ, ಅದನ್ನೇ ತೋರಿಸ್ತೆ ವೀಕ್ಷಕರೇ ನಮ್ಮ ಫ್ರೆಂಡ್ಸ್ಗೆಲ್ಲ.
ಬನೆ ಗಿಡ ನೋಡ್ತೀನಿ ಎಂತ ಚೆನ್ನಾಗಿ ಸಿರ್ಕಣೈತೆ.
ನೋಡಿ ಕಾಂಗ್ರೆಸ್ ನೋಡಿ, ಕೊತ್ತಂಬರಿ ಜೊತೆಗೆ ಕಾಂಗ್ರೆಸ್. ಕೊತ್ತಂಬರಿನೇ ಇಲ್ಲ, ಎಲ್ಲ ಕಿತ್ಕೊಂಡಿದ್ದೀವಿ ನೋಡಿ. ನೋಡಿ ಇಲ್ಲಿದೆ ಕೊತ್ತಂಬರಿ ನೋಡಿ, ಹೂವು ಕಾದಿದೆ ಎಲ್ಲ ಕೊತ್ತಂಬರಿ. ಕೊತ್ತಂಬರಿಗೆ ಅಂತ ಕಾಂಗ್ರೆಸ್ಸೇ ಜಾಸ್ತಿ ಇದೆ. ಇದರಲ್ಲಿ ನಾವು ಪಾಲಕ್ ಹಾಂ
ಇವ ಬಂಗಯ್ಯ ಮುಖ್ಯ ಕಿತ್ಕೊಡ್ಲ.
ಸಾಂಬಾರಿಗೆ ಆಯ್ತಲ್ಲ ಬಸ್ಸಾರಿಗೀಗ. ನಾವಿಲ್ಲಿ ಪಾ ಇದೆಲ್ಲ ಕೆಡಿಸ್ಬಿಡೋದಾ?
ಕಿತ್ತ ಕಿತ್ತಕ ಅದೆಲ್ಲ ಏನು ಮಾಡೋಕ್ಕಲ್ಲ, ಎಲ್ಲ ಹೋಯ್ತೆ, ಎಲ್ಲ ಹೊಸ್ದಾಗಿ ತಿರ್ಗಿ ಹಾಕಮನ.
ಇದೆಲ್ಲ ಸತ್ತೋಗೈತೆ.
ಇವು ಹಾಕಿರೋ ಎಲ್ಲ ಬರಲಿ, ಕಿತ್ತಾಕ್ ಬರುತ್ತೆ, ಎಲ್ಲ ಹೊಸ್ದಾಗಿ ಮಾಡ್ಕೊಂಬನ.
ಹ್ಞೂ ಅಲ್ಲಾಡು ಮೆಣಸಿನ ಗಿಡ ಎಷ್ಟೆಷ್ಟು ಎತ್ತರ ಆಗ್ಯಾವೆ
ಆಗಲಿ ಆಗಲಿ
ನೋಡಿ ಫ್ರೆಂಡ್ಸ್. ಇಲ್ಲಿ ಇದು ಪಾಲಕ್ ಸೊಪ್ಪು ಹಾಕಿದ್ದೆ.
ಚಿನ್ನಿ, ಇವು ಕಿತ್ಬಿಟ್ಟು ಒಳ್ಳೆ ಲೈನಾಗ ಹೋಗೋಣ ಮೆಣಸಿನ್ಕಾಯಿ.
ಹಾಂ ಹಾಂ ಹ್ಞೂ ನೋಡಿ ಎಷ್ಟು ಕ ನಾನು ಪಾಲಕ್ ಸೊಪ್ಪು ಹಾಕಿದ್ರೆ ಇಲ್ಲ ಬಂದೇ ಇರು, ವೀಡಿಯೋ ಮಾಡೋಕೆ ಚೆನ್ನಾಗೈತೆ ಇವಾಗ.
ಸುಮ್ಕೆ ಇರ್ತಾವ ಬಾ ಅಮ್ಮ.
ನಾನು ಪಾಲಕ್ ಸೊಪ್ಪು ಹಾಕಿದರೆ ಪಾಲಕ್ ಸೊಪ್ಪು ಎಲ್ಲ ಹೋಗ್ಬಿಟ್ಟಿತ್ತು.
ಕುಂಬಳಕಾಯಿ ಸೋರೆಕಾಯಿ
ಯಾ ಇದು ಮೇ ಇದನ್ನು ಚಿಲ್ಕೆ ತಂಡು ಇದು ಮಾಡಬೇಕು. ಇಲ್ಲೋಡು ಎಲ್ಲ ಹೋಗಿತ್ತು ನೋಡಿ. ನೀವು ಹೇಳ್ಬೋದು ಯಾರು ಮಾಡ್ದಿಲ್ಲದೇನು ನೀನು ಮಾಡ್ತಾ ಇಲ್ಲ ಅಂತ.
ಅಮ್ಮ, ಮಳೆ ಬರ್ತದೆ ಬಾ ಅಮ್ಮ.
ಹೋಗಪ್ಪ, ನಾನು ಈ ವಿಡಿಯೋ ಮಾಡೋಕೆ ಚೆನ್ನಾಗಿ ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ. ಕೋಳಿ ಹೊಡಿ ಹಸಿಗೆ. ಇದೆಲ್ಲ ಹೋಗಿತ್ತು ನೋಡಿ, ಎಲ್ಲ ಹೋಗಿದೆ. ಇದು ಕಾಂಗ್ರೆಸ್ ಸೊಪ್ಪೇ ಹುಟ್ಟಿದೆ. ನೀವು ಕೇಳ್ಬೋದು ಕಾಂಗ್ರೆಸ್ ಸೊಪ್ಪು ಅಷ್ಟೊಂದು ಆಗಂಟ ನೀವೇನು ಮಾಡ್ತಿದ್ರಿ ಅಂತ. ನಾನು ಇದು ಹೆಂಗಿದ್ರು ಸೊಪ್ಪು ಹೋಗಿತ್ತಲ್ಲ, ಇದು ಹೆಂಗಿದ್ರು ಹೋಗಿದೆ ಎಲ್ಲ ಚಿಲ್ಕೆ ತಗೊಂಡು ಬೇರೆ ಕೆಂಪು ಮಣ್ಣಿರುತ್ತಲ್ಲ ಅದು ಹಾಕ್ಬಿಟ್ಟು ನೋಡಿ ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ಬೇಕು ಹಿಂಗೆ. ಇಲ್ಲ ಅಂದರೆ ನಮ್ಮ ಗಿಡಗಳಿಗೆ ಜಾಗ ಬಿಡಲ್ಲ ಕಾಂಗ್ರೆಸ್. ನಮ್ಮ ಗಿಡಗಳು ನಮ್ಮ ಗಿಡಗಳು ಬೆಳೆಯೋಕ್ಕೆ ಜಾಗ ಬಿಡಲ್ಲ. ಇಲ್ಲೋಡಿ ಹೀರೆಕಾಯ್ದು ಬಳ್ಳಿ, ಹೀರೆಕಾಯ್ದು ಹೂವು ಹೆಂಗೆ ಕಾದಿದೆ. ಇದೆಲ್ಲ ಖುಷಿ ಆಗುತ್ತೆ ನೋಡಿ. ಆಗ್ಲು ಗಿಡ ಇದೆ ಇಲ್ಲಿ, ಆಗ್ಲು ಗಿಡ ಇದೆ, ಕುಂಬಳಿ ಗಿಡ ಹಾಕಿದ್ದೀನಿ. ಇದು ಹಿಂಗೆ ಸುತ್ಕೊಂತ ಬರಬೇಕು ಬಳ್ಳಿ, ಅದಕ್ಕೆ ಎಲ್ಪ್ ಆಗುತ್ತೆ. ಅಂದರೆ ಜೋತಾಡಿ ಬಿಡೋಕ್ಕೆ ಎಲ್ಪ್ ಆಗುತ್ತೆ. ಇಷ್ಟು ಬಿಟ್ಟಿದ್ದೀನಿ, ಇರಲಿ ಇಷ್ಟೇ. ಇವೆಲ್ಲ ಕಿತ್ತಾಕೋಬೇಕು. ಇವಾಗ ಟೈಮ್ ಇರೋದ್ರಿಂದ ನಿಮ್ಮ ಜೊತೆ ಮಾತಾಡಿಕೊಂಡು ಹಂಗೆ ಕಿತ್ಕೊಳ್ಳೋಣ ಕಿತ್ತಾಕೋಣ ಅಂತ. ನೋಡಿ ಇದೆಲ್ಲ ಕುರುಜಿಗೆ ತಗೊಂಡ್ಬಿಟ್ಟು, ಚ ಇಲ್ಲಾಂದರೆ ಚಲ್ಕೆ ತಗೊಂಡ್ಬಿಟ್ಟು ಹಿಂಗೆ ಹಿಂಗೆ ಇದು ಮಾಡಿದ್ರೆ ಎಲ್ಲ ಹೋಗ್ಬಿಡುತ್ತೆ.
Chinnuu ಬಾ, ಮಳೆ ಬರ್ತದೆ.
ಹಾಂ ಬಂದೆ. ಇಲ್ಲಿ ನೋಡು, ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಕಿತ್ತಾಕ್ ಬರ್ತೀನಿ. ನೋಡಿ ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿದೆ. ಇದೇ ಥರ ಬಂದಿತ್ತು ಎಲ್ಲ, ನಾನು ಕಿತ್ಕೊಂಡಿದ್ದೀನಿ ಸಾಂಬಾರಿಗೆ ಅಂತ. ಇದು ನೋಡಿ ಮೆಂತ್ಯ, ಮೆಂತ್ಯ ಕಾಯಾಗಿದೆ, ಮೆಂತ್ಯ ಬಲ್ತೋಗಿದೆ, ಬಲ್ತೋಗಿ ಕಾಯಾಗಿದೆ. ಮಳೆ ಬರ್ತಾ ಇದೆ ಇಲ್ಲಿ ಅಂತೂ. ನೋಡಿ ಕೊತ್ತಂಬರಿ ಸೊಪ್ಪು ಹೂವು ಆಗಿದೆ. ಎಲ್ಲ ಕಿತ್ಕೊಂಡಿದ್ದೀನಿ ನಾನು ಡೈಲಿ ಕಿತ್ತಿ ಕಿತ್ತಿ ಹಾಕಿ ಇದೊಂದು ಚೂರಿದೆ ನೋಡಿ. ಇದೆಲ್ಲ ಕಾಂಗ್ರೆಸ್ಸು, ಎಷ್ಟು ಕಾಂಗ್ರೆಸ್ ಅಪ್ಪ. ನೋಡಿ ಮೆಂತ್ಯ ನೋಡ್ತಾ ಇರ್ಬೋದು ನೀವು, ಎಲ್ಲ ಹೋಗಿದೆ, ಎಲ್ಲ ಹೋಗಿದೆ. ಇದೆಲ್ಲ ಚೆನ್ನಾಗಿರೋದು, ಇದೆಲ್ಲ ಜಿಗುಟ್ಕೊಂಡ್ಬಿಟ್ಟು ಮಿಕ್ಕಿದೆಲ್ಲ ತೆಗೆದು ಏನಾದರೂ ಬೇರೆ ಹಾಕೋಬೇಕು. ಇದೆಲ್ಲ ನೋಡಿ ಇಲ್ಲಿ ಮೆಂತ್ಯನೇ ಹಾಕಿದ್ದು, ಮೆಂತ್ಯ ಎಲ್ಲ ಕಿತ್ತಿದ್ದೀನಿ. ಹ್ಞೂ ನೋಡಿ ಮೆಂತ್ಯ ಮೆಂತ್ಯ ಎಲ್ಲ ಕಿತ್ತಿದ್ದೀನಿ ನಾನು. ಇದೆಲ್ಲ ಇದು ಕಿತ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡಿ ನೋಡಿ ಹೀರೆಕಾಯಿ ಶೀತಕ್ಕೆ ನೋಡಿ ಹೆಂಗಾಗಿದೆ. ಮಳೆ ಜಾಸ್ತಿ ಆಯಿತು ಫ್ರೆಂಡ್ಸ್, ಮಳೆ ಬರಬಾರ್ದು, ಸಿಕ್ಕಾಪಟ್ಟೆ ಬರ್ತಾಯಿದೆ ಮಳೆ ಮಾತ್ರ ಸಿಕ್ಕಾಪಟ್ಟೆ ಇದೆ. ನೋಡಿ ಶುಂಠಿ ಶುಂಠಿ ಇದೆಲ್ಲ ಕ್ಲೀನ್ ಮಾಡಬೇಕು. ಹೂವು ಮಾತ್ರ ಸಿಕ್ಕಾಪಟ್ಟೆ ಬಂದಿದೆ, ನೋಡ್ತಾ ಇರ್ಬೋದು ನೀವು. ನನಗಂತೂ ಇಲ್ಲಿ ಬಂದರೆ ಸಾಕು ಗಮ್ಮನ್ನತ್ತೆ ಹೀರೆಕಾಯಿ ಬಳ್ಳಿ ಅದೆಲ್ಲ. ನೋಡಿ ಕಡಲೆ ಜಾಸ್ತಿ ಒಂದು ಗಿಡದಲ್ಲೇ, ಒಂದು ಗಿಡ ಅಂದರೆ ಎಷ್ಟಿದೆ ನೋಡಿ ತೋರಿಸ್ತೀನಿ. ಒಂದು ಐದಾರು, ಒಂದು ಐದಾರಕ್ಕಿಂತ ಏಳೆಂಟು ಅಷ್ಟು ಕಾದಿದೆ ಒಂದು ಗಿಡದಲ್ಲಿ ನೋಡಿ. ನೋಡಿ ಕಿತ್ಕೊಂಡು ತಿನ್ನೋ ಅಷ್ಟಾಗಿದೆ. ಇದೆಲ್ಲ ಕ್ಲೀನ್ ಮಾಡಬೇಕು. ಬೆಳ್ಳುಳ್ಳಿ, ಈ ಕಾಂಗ್ರೆಸ್ ಗಿಡ ಎಲ್ಲ ತೆಗಿಬೇಕು. ಈಗಂತೂ ಮಳೆ ಬರ್ತಾ ಇದೆ, ಯಾವಾಗಾದರೂ ಇನ್ನೊಂದು ಸರಿ ನಾಳೆ ಕ್ಲೀನ್ ಮಾಡ್ತೀನಿ. ಕಡಲೆ ಅಂತೂ ಕಾದಿದೆ ನೋಡಿ, ಚೆನ್ನಾಗಿ ಬಲ್ತೂ ಇದೆ, ತೋರಿಸ್ತೀನಿ ನಿಮಗೆ.
ಒಂದೇ ಕೈಯಲ್ಲಿ ಸುಲಿಯೋಕ್ಕಾಗ್ತಾಯಿಲ್ಲ. ನಾನು ಬಲಗೈಯಲ್ಲಿ ಕಾಂಗ್ರೆಸ್ ಕಿತ್ತಿರೋದ್ರಿಂದ ಎಡಗೈಯಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆಲ್ಲ. ಹ್ಞೂ ಸ್ವೀಟಾಗಿದೆ. ಹ್ಞೂ ಹ್ಞೂ
ಇಲ್ಲ ಇದು.
ಹ್ಞೂ ನಮ್ಮ ಮನೇಲಿ ಕೋಳಿ ಜೊತೆ ಎಳಗೆ ಬಿದ್ದಾರೆ. ಎಲ್ಲ ಬಲ್ತೋಗಿದೆ. ಕೀಳ್ತೀನಿ ಒಂದಿನ ಯಾವಾಗಾದರೂ, ಕಿತ್ತ ಮೇಲೆ ವೀಡಿಯೋ ಮಾಡ್ತೀನಿ. ಇದೆಲ್ಲ ಕ್ಲೀನಾಗಿ ಕಟ್ಟಬೇಕು ಬಳ್ಳಿಗಳು. ನೋಡಿ ಅಲಸಂದೆಕಾಯಿ ಬಿಟ್ಟಿದೆ ನೋಡಿ, ಅಲಸಂದೆಕಾಯಿ ಗಿಡನೂ ಇದೆ. ಔಷಧಿ ಹೊಡಿಬೇಕೆಲ್ಲ, ಕರೆಜೋನಿ ಥರ ಬಂದಿದೆ. ಕಿತ್ಕೊಂಬನ ಕಡಲೆ, ಕಡಲೆ ಕಿತ್ಕೊಂಬನ
ಹಾಂ, ಬರ್ತಾರೆ ಬರ್ತಾರೆ.
ಎಲ್ಲ ಬಲ್ತವೆ ನೋಡಿ. ಎಲ್ಲ ಒಂದು ಕಡೆಯಿಂದ ಕಿತ್ಕೋಬೇಕಾಗುತ್ತೆ. ಸುಮ್ಮನೆ ಹಾಕಿದ್ದಿದ್ದು ನೋಡಿ. ಇದೆಲ್ಲ ಕಡಲೆ ಎಲ್ಲ ಬಿಡಿಸ್ಕೊಬಿಟ್ಟು ಈ ಯಾವಾಗೋ ಕೀಳ್ತೀನಿ ಅಂದ್ಕೊಂಡಿದ್ದೆ, ಇವಾಗಲೇ ಕೀಳ್ತೀನಿ ಅಂತ ಗೊತ್ತೇ ಇರಲಿಲ್ಲ ನನಗೆ. ಅಷ್ಟೊಂದೇನು ಹಿಡ್ದಿಲ್ಲ ಕಡಲೆ, ಸ್ವಲ್ಪ ಇದೆ, ಬಿಡಿಸ್ಕೋಬೋದು. ಎಲ್ಲ ಕಿತ್ಕೊಂಡ್ಬಿಡ್ತೀನಿ ಸುಮ್ಮನೆ, ಎಲ್ಲ ಹುಳ ತಿಂದಾಕುತ್ತೆ. ಔಷಧಿ ಹೊಡಿಬೇಕಾಯ್ತು. ನಾನು ಎಷ್ಟಾಗಿದೆ ಅಂತ ತೋರಿಸ್ತೀನಿ ಕಡಲೆ ಕೊನೆಗೆ. ಹಸುನಾದರೂ ತಿಂದ್ಕೊಳ್ಳುತ್ತೆ ಅಟ್ಲೀಸ್ಟ್. ಒಂದು ಸಾಲು ಹಾಕಿದೆ ಅಷ್ಟೇ, ಜಸ್ಟ್ ಹಂಗೆ ಬರುತ್ತೋ ಇಲ್ಲ ನೋಡೋಣ ಅಂತ ಬಂದಿದೆ. ಎಲ್ಲ ಕಿತ್ಕೊಂಡ್ಬಿಡ್ತೀನಿ ಸುಮ್ಮನೆ ಯಾಕೆ.
ನೋಡಿ. ಹಾಯ್ ನಿಕ್ಕಿ. ಅಲ್ಲ ಅಲ್ಲ ಅಲ್ಲ, ಅಲ್ಲೇ ಇರು, ಅಲ್ಲೇ ಇರು ಮಗನೇ. ನೋಡಿ ಇಷ್ಟಾಗಿದೆ, ಇಷ್ಟಾಗಿದೆ. ಕಡಲೆ ಎಲ್ಲ ಬಿಡಿಸ್ಕೊಂಬಿಟ್ಟು ನಿಮ್ಗೆ ಎಷ್ಟಾಗಿದೆ ಅಂತ ತೋರಿಸ್ತೀನಿ. ಇಷ್ಟೇ ಆಗಲಿ ಎಷ್ಟೇ ಆಗಲಿ ನಾವು ಬೆಳೆದಿರೋದಂದರೆ ಖುಷಿ ಇರುತ್ತಲ್ವಾ. ನೋಡಿ ಎಲ್ಲ ಬಲ್ತ್ಕೊಂಡಿದೆ, ಸೊಳ್ಳೆ ಬೇರೆ. ಇಷ್ಟು ಹೆಸ್ರುಕಾಯಿ ಸಿಕ್ಕಿದೆ, ಇಷ್ಟು ಕಡಲೆ ಸೊಪ್ಪಿದೆ. ನಾಳೆ ಯಾವಾಗಾದ್ರೂ ಕಿತ್ಕೊಂಡು ಮಾಡಬೇಕು ಸಾಂಬಾರು. ನೋಡಿ ಫ್ರೆಂಡ್ಸ್, ನಾನು ಕಡಲೆ ಕಿತ್ಕೊಂಬಂದಿನಲ್ಲ, ಇಷ್ಟಾಗಿದೆ ಹಸಿ ಕಡಲೆ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬಲ್ತಿದೆ ಗೊತ್ತಾ. ನೋಡಿ ಬಿಡ್ಸೋಕ್ಕೆ ಬರಲ್ಲ ಒಂದು ಕೈಯಲ್ಲಿ ಮಾತ್ರ. ನೋಡಿ ಎಷ್ಟೊಂದಾಗಿದೆ. ಅದೆಲ್ಲ ಬಿಡಿಸ್ಕೊಂಡ್ಬಿಟ್ಟು ಇನ್ನು ಇದನ್ನು ತಿನ್ಕೊಳ್ಳೋದು. ಸೊಪ್ಪೆಲ್ಲ ಹಸುಗೆ ಅದು ಹಿಂದೆ ಬೇರೆ ಸಮೇತ ಮಣ್ಣೆಲ್ಲ ಬಂದಿದೆ, ಮಣ್ಣೆಲ್ಲ ಕಟ್ ಮಾಡಿಬಿಟ್ಟು ಹಸುಗೆ ಹಾಕೋದು. ಹಸುಗೆ ಮೊಲಗೆ ಹಾಕು ಚಿನ್ನು, ಮೊಲ ತಿನ್ನುತ್ತೆ ಅಲ್ಲ ಮೊಲಗೆ.
ಹ್ಞೂ
ಹಾಂ ಹಾಂ ತಿನ್ನುತ್ತೆ ಮೊಲ.
ಟ್ರೈ ಮಾಡಮ್ಮ, ಟ್ರೈ ಮಾಡಮ್ಮ,
ಹಿಡ್ಕೊಂಬರ್ಲಾ ಮೊಲ?
ಬೇಡ.
ಮೊಲಗೆ ಹಾಕು, ಮೊಲ ತಿನ್ನುತ್ತೆ. ನೋಡೋಣ ನಡಿ, ತಿನ್ನುತ್ತಿಲ್ಲ ನೋಡೋಣ. ತಾಂಬ ಕಟ್ಟು ಮಾಡುತ್ತೀರಿ ವೀರೋ. ಕಟ್ಟಿಂಗ್ ಆಯಿತು. ತಾಂಬ ತಿಂತೈತೆಲ್ಲ ನೋಡೋಣ. ಓಹೋ, ಇವರೆಲ್ಲ ಇಲ್ಲಿ ಕಾಯ್ಕೊಂಡಿದ್ದಾರೆ ಬಾಗಿಲು ತೆಗ್ಲಿ ಅಂತ. ಮೊಲ ನೋಡಿ ಎಷ್ಟುದ್ದ ನಿಂತೈತದ. ಬಾ ಹಾಕು ಮೊಲ. ಛೀ, ಇಲ್ಲ ನೋಡು ಎಷ್ಟುದ್ದ ನಿಂತೈತಿ. ಹಾಕು, ತಿನ್ನುತ್ತಿಲ್ಲ ನೋಡೋಣ. ತಿನ್ನುತ್ತೆ ಹೇಳು, ತಿನ್ನುತ್ತೆ ಹಾಕು. ಐ ಮೊಲ ಒಳ್ಳೆ ಊಟ.
ಬಾ.
ಮೊಲಗೆ ಒಳ್ಳೆ ಊಟ ಇವತ್ತು. ರ್ಯಾಬಿಟ್. ಆಗ ಅದ್ರ ಕಣ್ಣಿಗೆ ಇದ್ ಬಿದ್ರೆ ಹೋಗಲ್ಲ ಅಂತಾರೆ, ಮತ್ತೆ ಅಲ್ಲೇ ಇಲ್ಲ, ಅದು ಮಿಸ್ಕಾಡ್ತೈತೆ ಅತ್ಲಾಗಿತ್ಲಾಗೆ.